ರಾಜಪಾಲರ ತಡೆಯನ್ನು ಖಂಡಿಸಿ ಇವತ್ತು ನಾವಿಲ್ಲಿ ನನ್ನ ಜನಪ್ರಿಯ ಶಕ್ತಿ ಮುಖಂಡರ ನಾಯಕತ್ವದಲ್ಲಿ ಇವತ್ತು ಇಲ್ಲಿ ಪ್ರತಿಭಟನೆಗೆ ಇವತ್ತು ನಾವು ಇಲ್ಲಿ ಸೇರಿದೀವಿ ನಮ್ಮ ಕೆ ಶಿವಕುಮಾರನ್ನ ಅವರ ನಾಯಕತ್ವದಲ್ಲಿ ಸಿದ್ದರಾಮಯ್ಯ ನಾಯಕತ್ವದಲ್ಲಿ ಇವಾಗ ಏನು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಸರ್ಕಾರವನ್ನು ಆಡಳಿತವನ್ನು ಕೊಡ್ತಾ ಇದ್ದೀವಿ ಅದನ್ನು ತಡೆಯಲಾರದೆ ಒಟ್ಟ ಕಿಚ್ಚು ಒಟ್ಟು ಬಿಜೆಪಿಯವರು ಮತ್ತು ಜೆ ಡಿ ಎಸ್ ಅವರು ಮತದಿಂದ ಕುತಂತ್ರ ಮಾಡಿಕೊಂಡೇ ಬಂದಿದ್ದಾರೆ ಏನಾದ್ರು ಏನಾದ್ರೂ ಮಾಡಿ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಸಿದ್ದರಾಮಯ್ಯ ತೆಗೆಯಬೇಕಂತ ಬಿಟ್ಟು ಮೊದಲಿಂದಲೂ ಕುತಂತ್ರ ಮಾಡಿ ಅವರ ಅನೈತಿಕ ಸಂಬಂಧ ತರ ಇಟ್ಟುಕೊಂಡು ಎರಡೂ ಪಕ್ಷಗಳು ಒಂದಾಗಿ ಈಗ ಮೊದಲಿಂದ ಬರ್ತಾ ಇದಾರೆ ಸಿದ್ದರಾಮಯ್ಯ ಅವರ ಮೂರುವರೆ ಕಡೆ ಅವರು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಗೊಂಡಿದ್ದಾರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ತಗೊಂಡು ಆ ದಿನಕ್ಕೆ ಅವರಿಗೆ ಅನುಕೂಲವಾಗುವ ತರ ಅವರು ತಗೊಂಡು ಬರೀ ಮೂವತ್ತಾರು ಸಾವಿರ ಮೂವತ್ತೆಂಟು ಸಾವಿರ ಕೊಟ್ಟಿದ್ದಾರೆ ತಗೊಂಡಿರೋದು ಅವರೇ ಕೊಟ್ಟಿರೋದು ಅವರೇ ಅದು ಕಾಂಗ್ರೆಸ್ ಅವರು ಇಲ್ಲಿ ಆರೋಪವಾಗಿಲ್ಲ ಏನೂ ಆಗಿಲ್ಲ ಬಿಜೆಪಿ ಅವರು ಅಕ್ವಜೆಷನ್ ಮಾಡ್ಕೊಂಡಿದ್ದಾರೆ ಅವರೇ ತಗೊಂಡಿದ್ದಾರೆ ಆದ್ರೆ ಈಗ ಸಿದ್ದರಾಮಯ್ಯ ಮೇಲೆ ಆರೋಪ ಮಾಡ್ತಾ ಇದಾರೆ ಇದು ನ್ಯಾಯ ನೀವೇ ಎಲ್ಲ ತಿಳ್ಕೋಬೇಕು ಈ ತರ ಅವರು ಕುತಂತ್ರ ಮಾಡಿಕೊಂಡು ನಮಗೆ ಸರ್ಕಾರವನ್ನು ಅಥಿರಗೊಳಿಸಬೇಕಂತ ಪ್ರಯತ್ನ ಪಡ್ತಾ ಇದ್ದಾರೆ ಇದು ಯಾವುದು ನಡೆಯಲ್ಲ ನಮಗೆ ಏಳು ಕೋಟಿ ಜನರ ಆಶೀರ್ವಾದ ಇದೆ ಕಾಂಗ್ರೆಸ್ ಪಕ್ಷಕ್ಕೆ ಏಳು ಕೋಟಿ ಜನರ ಆಶೀರ್ವಾದ ಇರುವ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಏನೇ ಪ್ರಯತ್ನ ಪಟ್ರು ಸರ್ಕಾರವನ್ನು ಅಲೆಗಣಿಸಿಕೊಳ್ಳುವ ಕೂಡ ಆಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಹಾಗೆ ಈ ದಿನ ನಮ್ಮ ನಾಡಿನ ಎಲ್ಲ ಸಮಸ್ತ ಅಕ್ಕ ತಂಗಿಯರಿಗೆ ಬಂದ ಎರಡು ಅವಕಾಶ ಮಾಡ್ಬೋಲ್ಲರ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳುಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ ಐಕಾನ್ ಒತ್ತಿ